ಅಧಿಕಾರಿಗಳು ಮತ್ತೆ NSG ಅಧಿಕಾರಿಗಳು ಈಗಾಗಲೇ ಆ ಕಾರು ಇಲ್ಲಿಗೆ ಹೇಗೆ ಬಂತು ಮತ್ತೆ ಅದನ್ನ ಯಾರು ತಂದ್ರು ಅನ್ನೋದು ಕೂಡ ಈಗ ಎಲ್ಲ ಆಯಾಮದಲ್ಲೂ ಏನೋ ಒಂದು ತನಿಖೆ ಕೂಡ ಮಾಡ್ತಾ ಇರುವಂತದ್ದು. ಹೇಳಿ ಕೇಳಿ ಇಲ್ಲಿ ಜನನಿ ಬಿಡ ಪ್ರದೇಶ ಆಗಿರುವಂತದ್ದು. ಅಂದ್ರೆ ಪ್ರತಿನಿತ್ಯ ಸಾವಿರಾರು ಏನು ಜನರು ಇಲ್ಲಿ ಓಡಾಡ್ತಾರೆ ಅಂತ ಹೇಳ್ಬೋದು. ಹೀಗಾಗಿ ಕಾರುಗಳು ಕೂಡ ಏನು ಸಾಮಾನ್ಯವಾಗಿ ಓಡಾಡ್ತಾ ಇರ್ತವೆ. ಈ ಹಿನ್ನೆಲೆಯಲ್ಲಿ ಕಾರು ಏನಾದರೂ ಇಲ್ಲಿ ಈ ಸಿಗ್ನಲ್ ಅಲ್ಲಿ ಪಾಸ್ ಆಗಿದೆಯಾ ಇಲ್ವಾ, ಮತ್ತೆ ಮತ್ತೊಂದು ಸಿಗ್ನಲ್ ಇಂದ ಯಾವ ದಿಕ್ಕಿನಿಂದ ಬಂದು ಇಲ್ಲಿ ನಿಂತಿದೆ ಅನ್ನೋದು ಕೂಡ ಈಗ ಒಂದು ತನಿಖೆ ಮಾಡ್ತಾ ಇರುವಂತದ್ದು. ಈಗ ಮೇಲ್ನೋಟಕ್ಕೆ ಇದು ಏನು ಚಲಿಸುವಂತ ಕಾರ್ ಬ್ಲಾಸ್ಟ್ ಆಗಿದೆ ಅನ್ನೋದು ಕೂಡ ಇಂದು ಪೊಲೀಸರು ಶಂಕೆ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಏಕಾಏಕಿ ತಂದು ನಿಲ್ಸೋದಾದ್ರೆ ಇಲ್ಲಿ ಸಾಕಷ್ಟು ಒಂದು ಬಂದೋಬಸ್ತ್ ವ್ಯವಸ್ಥೆ ಕೂಡ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಏನು ಕೆಂಪು ಕೋಟೆ ಇರುವುದರಿಂದ ಸಾಕಷ್ಟು ಬೇರೆ ಬೇರೆ ರಾಜ್ಯಗಳಿಂದ ಒಂದು ಜನರು ಬಂದು ಇಲ್ಲಿ ವೀಕ್ಷಣೆ ಕೂಡ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಅದನ್ನ ತಪ್ಪಿಸುವಂತಹ ಸಲುವಾಗಿ ಅಂದ್ರೆ ಈ ಒಂದು ಪೊಲೀಸರು ಭದ್ರತಾ ಏನು ವ್ಯವಸ್ಥೆ ಇರೋದ್ರಿಂದ ಆ ಒಂದು ಕಾರು ಮುಂಚಿತವಾಗಿ ತಂದು ನಿಲ್ಲಿಸಿ ಬ್ಲಾಸ್ಟ್ ಮಾಡುವಂತಹ ಪ್ರಯತ್ನ ಕೈ ಹಾಕಲ್ಲ ಅಂತ ಹೇಳ್ಬೋದು. ಹೀಗಾಗಿ ಚಲಿಸುವಂತ ಕಾರ್ನಿಂದಲೇ ಬ್ಲಾಸ್ಟ್ ಆಗಿದೆ ಅನ್ನೋದು ಕೂಡ ಮೇಲ್ನೋಟಕ್ಕೆ ಒಂದು ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಈಗ ನಾವು ದೃಶ್ಯದಲ್ಲಿ ನೋಡಬಹುದಾದ ಎರಡು ಕಡೆ ಸಾಕಷ್ಟು ವ್ಯವಸ್ಥೆ ಕೂಡ ಮಾಡ್ಕೊಂಡಿರುವಂತದ್ದು. ಅಂದ್ರೆ ರಸ್ತೆಯನ್ನ ಬಂದ್ ಮಾಡಿರುವಂತದ್ದು. ಇನ್ನು ಆ ಭಾಗದಲ್ಲಿ ಒಂದು ಹಿಂದೂ ದೇವಾಲಯ ಕೂಡ ಇರುವಂತದ್ದು. ಆ ಹಿಂದೂ ದೇವಾಲಯಕ್ಕೂ ಕೂಡ ಸಾವಿರಾರು ಭಕ್ತರು ಕೂಡ ಬರ್ತಾರೆ. ಇದ್ರ ಜೊತೆಗೆ ದೆಹಲಿಯ ಒಂದು ಕೆಂಪು ಕೋಟೆ ಏನಿದೆ ಪ್ರಸಿದ್ಧವಾದಂತ ಹಿನ್ನೆಲೆಯಲ್ಲಿ ಆ ಒಂದು ಸಾಕಷ್ಟು ಜನರು ವೀಕ್ಷಣೆ ಕೂಡ ಮಾಡ್ತಾರೆ. ಈಗ ಸದ್ಯ ನಾವು ದೃಶ್ಯದಲ್ಲಿ ನೋಡಬಹುದು. ಈಗ ಇದೆಲ್ಲ ನೋಡ್ತಾ ಇದ್ರೆ ಇಲ್ಲಿ ಒಂದಷ್ಟು ಆ ಒಂದು ಭೀಕರತೆಯನ್ನು ಕೂಡ ನಾವು ದೃಶ್ಯದಲ್ಲಿ ನೋಡೋದಾದ್ರೆ ಆ ಒಂದು ಬ್ಲಾಸ್ಟ್ಗೆ ಯಾವ ರೀತಿ ಅಂತ ಹೇಳಿದ್ರೆ, ಈಗ ಇದು ನಾವು ಏನು ದೃಶ್ಯದಲ್ಲಿ ಮೇಲ್ನೋಟಕ್ಕೆ ನೋಡ್ತಾ ಇರ್ಬೋದು, ಇದು ಮನುಷ್ಯನ ಒಂದು ಆ ಒಂದು ಮೃತದೇಹದ ಒಂದು ತುಂಡು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮತ್ತೊಂದು ಭಾಗದಲ್ಲಿ ಏನು ಆ ಒಂದು ಬಲಭಾಗದಲ್ಲಿ ಈ ಒಂದು 10ರಿಂದ 20 ಮೀಟರ್ ಒಂದು ಕಾರ್ ಬ್ಲಾಸ್ಟ್ ಆಗುತ್ತೆ. ಅದರ ಒಂದು ಮುಂಭಾಗದ ಬಂಪರ್ ಅನ್ನು ಕೊಡುವಂತ ನೋಡುವಂಥ ದೃಶ್ಯ ಕೂಡ ನಾವು ನೋಡ್ಬೋದಾಗಿದೆ. ಬಂಪರ್ ಇಲ್ಲಿಗೆ ಬಂದು ಬಿದ್ದಿರುವಂಥದ್ದು ಅಂದ್ರೆ ಈ ಸಂಪೂರ್ಣವಾಗಿ ಬಂಪರ್ ನೋಡೋದಾದ್ರೆ ಇನ್ನು ಯಾವ ರೀತಿ ಈ ಒಂದು ಕಾರ್ ಬ್ಲಾಸ್ಟ್ ಆಗಿದೆ ಮತ್ತೆ ಎಷ್ಟು ಒಂದು ವಾಹನಗಳು ಕೂಡ ಒಂದು ಬೆಂಕಿಗೆ ಆಹುತಿ ಆಗೋದೊಂದು ಕೂಡ ಕಾಣ್ಬೋದಾಗಿದೆ. ಸದ್ಯ 6ರಿಂದ 8 ಏನು ವಾಹನಗಳು ಒಂದು ಬೆಂಕಿಗೆ ಆಹುತಿ ಆಗಿರುವಂಥದ್ದು. ಸದ್ಯ 10ಕ್ಕೂ ಹೆಚ್ಚು ಜನರು ಅಂದ್ರೆ ಸದ್ಯದ ಮಾಹಿತಿ ಪ್ರಕಾರ 10 ಜನರು ಒಂದು ಸಾವು.